ಏನಪ್ಪ, ಏನಕ್ಕೆ ಬಂದಿದ್ಯಾ?
ಅವರೇ, ನಾನು ಬ್ಯಾಂಡ್ ಬಡಿಯೋನು.
ಹ್ಞೂ, ಬೆಳಿಗ್ಗೆನೆ ಬಂದು ಕರ್ಕೊಂಡು ಹೋದ್ರಲ್ಲ ಇವ್ರನ್ನ, ಎಲ್ಲೋದ್ರು ಇವರು? ಇನ್ನೂ ಬಂದಿಲ್ವೇ? ಏನಾಯ್ತು ಕತೆ?
ಅವರೇ, ಅದು ಅಪ್ಪಾರು ಪಂಚಾಯತಿ ಆಫೀಸ್ಗೆ ಹೋದರು, ನನಗೆ ವಿಷಯ ಹೇಳ್ಬಿಡು ಅಂತ ಹೇಳಿ ಕಳಿಸಿದ್ರು. ಅದು ಅಪ್ಪಾರು ಎಲೆಕ್ಷನ್ ಹಾಗೆ ಗೆದ್ದಕ್ಕಾಗಲಿಲ್ಲ, ಅಪೋಸಿಷನ್ ಅವರೆಯ ಗೆದ್ಬಿಟ್ರು. ಅದನ್ನೇ ನಿಮಗೆ ವಿಷಯ ಮುಟ್ಸು ಅಂದರು, ಬಂದೆ.
ಓಹೋ, ಈ ಕೆಲಸವೂ ಆಗ್ಲಿಲ್ವೇ? ಬೇಡ ಅಂದಿದ್ದನ್ನು ಮಾಡಿ ಏನು ಗನ್ಬಾರಿ ಕಡ್ದವ್ರೆ ಅಂತ. ಹ್ಞೂ ಸರಿ, ಬುಟ್ಟಾಕು. ಹ್ಞೂ, ಈಗ ಪಂಚಾಯತಿ ಆಫೀಸ್ಗೆ ಯಾಕೆ ಹೋದ್ರಂತೆ? ಉಳ್ದವ್ರೆಲ್ಲ ಇಲ್ಲ? ಈ ಸಿದ್ದಪ್ಪ ಐತಕೋದಾ?
ಅವರೇ, ಅದು ಸಿದ್ದಪ್ಪಣ್ಣನವೇ ಅಣ್ಣರ ಜೊತೆಗೆ ಅವರೇ. ಅದು ಎಲೆಕ್ಷನ್ ಹಾಗೆ ಏನೋ ಗೋಲ್ಮಾಲ್ ಮಾಡ್ಯಾರೆ, ಹಂಗಾಗಿ ಸೋತಿರೋದು, ಅದಕ್ಕೆ ಅವ್ರ ಮೇಲೆ ದೂರು ಕೊಡಕ್ಕೆ ಹೋಗ್ತೀವಿ ಅಂತ ಹೇಳಿ ಹೋದ್ರು ಎಲ್ಲರೂ ಸೇರ್ಕೊಂಡು.
ಹಾಂ, ತಿರ್ಗಾ ದೂರ ಕೊಡೋಕೆ ಹೋದ್ರೆ ಇವ್ರಿಗೆ ಬುದ್ಧಿಯಲ್ಲಿ ಬಂದತ್ತೆ ಹೇಳು. ಅಲ್ಲ, ಈಗ ಆಗಿದ್ದಾಗೋಯ್ತು, ಅದು ದೂರ ಬೇರೆ ಕೊಟ್ಕೊಂಡು ಕುತ್ಕೊಂಡಾರೆ. ಈಗ ಏನು ತಿರ್ಗಾ ಎಲೆಕ್ಷನ್ ಮಾಡೋಕ್ಕಾಗತ್ತೆ? ಇವೆಲ್ಲ ಆಯ್ತವೆ ಅಂತ ಗೊತ್ತಿದೆ, ಏನು ಬೇಡ ಅಂದಿದ್ದು. ಅಂಥವ್ರ ಮುಂದೆಗಡೆ ನಿಲ್ಲಕ್ಕಾಗತ್ತೆ? ಇವರು ಸುಮ್ಕೆ ಇರೋ ಕೆಲಸ ಬಿಟ್ಬಿಟ್ಟು ಅವ್ರ ಸಮ್ಕ ಹೋಗಿ ಕೊಚ್ಚಿ ನಿಂತಾರೆ. ಈಗ ಇನ್ನೇನೇನು ಮಾಡಬೇಕು ಅಂತ ಹೊಂಟವ್ರು. ಮನೆಗೆ ಬರಲಿ ಅದೇ ಅವ್ರಿಗೆ. ಇವಾಗ ಸಿದ್ದಪ್ಪನಿಗೂ ಮಾಡ್ತೀನಿ. ಸರಿ ಸರಿ, ಒಟ್ಗುಂಡ.
ಅವರೇ, ಅಪ್ಪರಿಯ ಎಲ್ಲರಿಗೂ ಮಟನ್ ಊಟ ಮಾಡಿಸಿರು, ಗೆದ್ಮೇಕೆ ಎಲ್ಲರಿಗೂ ಕೊಡಬೇಕು ಅಂತೇಳಿ. ಈಗ ಹಿಂಗೆ ಆಗೋಯ್ತಲ್ಲ, ಹಂಗುವೆ ಎಲ್ಲರೂ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು. ನಾವು ನಮ್ಮ ಹುಡುಗರು ಎಲ್ಲರೂ ಊಟ ಮಾಡ್ಕೊಂಡು ಬಂದು. ಇನ್ನೂ ಅದೇ ಕಣ್ರವ, ಅಪ್ಪರ ಪಾಪ ಗೆಲ್ತೀವಿ ಅನ್ನೋದ್ರಾಗೆ ಸ್ಯಾನೆ ಮಾಡಿಸ್ಬಿಟ್ಟವ್ರೆ.
ಇವರೆಲ್ಲಿ ಬಿಡ್ತಾರೆ ಇವ್ರ ಬುದ್ಧಿನ? ಕುಸುಟ್ಟಕ್ಕೆ ಮುಂಚೆ ಕುಲಾಬಿ ಹೊಸ್ಕೊಂಡ್ರು ಅಂತ. ಈಗ ಇದ್ದ ತಲೆನೋವಲ್ಲಿ ಇದು ಬೇರೆ ಮಾಡ್ಕೊಂಡು ಇಷ್ಟು ದಿವಸ ಓಡಾಡಿದ್ದಲ್ತೆಯ, ಈಗ ಖರ್ಚ್ಗಳು ಬೇರೆ ಮೇಲೆ ಹಾಕೊಂಡು. ಸರಿ, ಹೆಂಗೋ ಜನಕ್ಕೆ ಅನ್ನ ಅಂತ ಹಾಕಿರಲ್ಲ, ಆ ಪುಣ್ಯನೇ ಸಾಕು. ಸರಿ ಹೋಗು, ಇನ್ನೂ ಉಳ್ದಿದ್ರೆ ಊಟವಾ, ಇನ್ನಾರ ಬರೋರಿದ್ರೆ ಕೊಟ್ಬಿಡ್ರಿ, ಇಲ್ಲ ಒಳ್ಳೆ ರೊಟ್ಟಿ ಕರೆದ್ಬಿಟ್ಟು ಕೊಟ್ಬಿಡ್ರಿ. ಮನೆಗೇನು ತರಕ್ಕೆ ಹೋಗ್ಬೇಡ್ರಿ.
ಅವರೇ, ಇದೇ ನಿಂಗಂದಿರಿ, ಅಪ್ಪರ್ ಮಾಡಿಸಿರೋದು ಮನೆ ಬೇಡವೆ? ನಾನು ಮನೇಲಿ ಪಾತ್ರೆ ಇಸ್ಕೊಂಡು ಹೋಗೋಣ ಕೊಟ್ಟು ಕಳ್ಸೋಕೆ ಅಂತ ಅನ್ಕಂಡೆ.
ಬೇಡ ಬೇಡ, ನಮಗೇನು ಬೇಡ, ಅದೇನು ಹಂಚ್ಕೊ ಹೋಗ್ರಿ.
ಅಮ್ಮ ಅಮ್ಮ, ಏನೇ ಆ ಹುಡುಗ ಬಂದು ಹೇಳ್ತಾ ಇರೋದು?
ಹೋಗಿ ಹೇಳಿಕೆ, ನಿನಗೆ ಬೇರೆ ಹೇಳ್ಕೊಂಡು ಕುತ್ಕೋಬೇಕಾ? ನಿಮ್ಮ ಅಪ್ಪನ ಅವತಾರಗಳ ಎಲೆಕ್ಷನಲ್ಲಿ ನಿಂತಿರಲ್ಲ, ಸೋತ್ರಂತೆ, ಅದನ್ನ ಹೇಳಕ್ ಬಂದವನೆ.
ಅದಲ್ಲ, ನಾನು ಕೇಳಿಸ್ಕೊಂಡೆ, ಮಟನ್ ಊಟ ಮಾಡೋರಂತೆ, ಮಟನ್ ಸಾರದೆ ಅಂತ ಹೇಳ್ತಿದ್ದ ಹುಡುಗ. ಚಿಚಿ ಸಾರಲ್ವೇನೆ? ತರ್ಸಿ ಅಮ್ಮ.
ಕೊಟ್ರೆ ನಿಂಗೆ ಹೋಗೆ ಇಲ್ಲಿಂದ. ಚೀಚಿ ಸಾರಂತೆ ಅದು ಸೋತೋರು ಸೋತೋರು ಸುಣ್ಣ ಆಗಿ ಅವ್ರದ್ದಕ್ಕೆ ಅವ್ರಿಗೆ, ಇವಳಿಗೆ ಚೀಚಿ ಸಾರು ಬೇಕು.
ಸೋತೋದ್ರೆ ಚಿಚಿ ಸಾರು ತಿನ್ಬಾರ್ದೆ, ಅಪ್ಪ ತಾನೇ ಮಾಡ್ಸಿರೋದು. ತರ್ಸು, ನಾನ್ ತಿಂತೀನಿ, ನೀನ್ ತಿನ್ಬೇಡ.
ಯಾವ ಸೀಮೆ ಹುಡುಗಿಂತ ಹುಟ್ಟಿದ್ಯಾ ನೀನು? ಅಲ್ಲ, ಅಪ್ಪ ಸೋತೋದ ಅಂತ ಒಂಚೂರಾರ ಬೇಜಾರು ಬೇಡವೆ? ಈಗ ನೋಡಿದ್ರೆ ಮಟನ್ ಸಾರು ಕೇಳ್ಕೊಂಡು ನಿಂತಿದ್ಯಲ್ಲ, ಯಾರು ಮಾಡಿದ್ದೋ, ಹೆಂಗೆ ಮಾಡಿದ್ದೋ?
ಯಾರಾರ ಮಾಡ್ಲಿ, ಹೆಂಗಾರ ಮಾಡ್ಲಿ, ಮಾಡೋರ್ ತಾನೆ. ಈಗ ಅವರೆಲ್ಲ ತಿನ್ ಬದುಕಿಲ್ವೇ? ನಾವು ತಿನ್ನೋಣ, ತರ್ಸು. ಏ ಹುಡ್ಗ.
ಸುಮ್ಮನಿರೇ, ಯಾಕೆ ಹಿಂಗಾಡ್ತಿದ್ಯಾ?
ಹ್ಞೂ, ಅಪ್ಪಾಜಿನೇ ಮಾಡಿಸ್ಬಿಟ್ಟು ಅವ್ರಿಗೆಲ್ಲ ತಿನ್ನು ಅಂತ ಹೇಳಿಲ್ವೇ?
ಓ, ಎಲ್ಲ ಕೇಳಿಸ್ಕೊಬಿಟ್ಟ? ಇಂಥವೆಲ್ಲ ಕೆಲಸ ನಿಂಗೆ ಏನೋ ಕೆಲಸ ಹೇಳೋ ಕೇಳಲ್ಲ ಅಲ್ಲ?
ನೀನ್ ಸುಮ್ಮನೆ ಇರೇ. ಏ ಹುಡ್ಗ, ಹೋಗು, ಹೋಗಿ ಒಂದ್ ಬಕೆಟ್ ಸಾಂಬಾರ್ ತಕಪ್ಪ. ಈ ಸಾರೊಂದೇ ಇನ್ನೇನಾರು ಮಾಡ್ಸೋದ?
ಪುಟಿ, ಮಟನ್ ಸಾರು, ಮುದ್ದೆ, ಅನ್ನ ಎಲ್ಲ ಮಾಡಿದೆ ತರನೇ ಅದುವೇ.
ಹಾ, ಇಟ್ಟು ಬೇಡ ಅನ್ನ.
ಏ ಸುಮ್ಮನೆ ಇರೇ. ಏನು ಏನು ಬೇಡ ಕಣಪ್ಪ, ಅವಳಿಗೊಬ್ಳಿಗೆ ಸಾರು ಒಂದಿಷ್ಟು ತಂದು ಕೊಡು, ಮುದ್ದೆ ಅನ್ನ ಏನು ಬೇಡ, ಮನೇಲಿ ಅದೇ.
ಉಕ್ಕಂಡ್ರವ ನೋಡಿ, ಅಟ್ಟಿ ಕುಡುಗಿಗೆ ಪಾಪ ಬಲೆ ಆಸೆ ಆಗದೆ, ನೀವು ಬೇಡ ಅಂತಿದ್ರಿ. ಪಾತ್ರೆ ನಿಮ್ಮದೇ ಕೊಡ್ತೀರೋ ಅಲ್ಲಿದೆ ತಂದ್ಕೊಡ್ರವ?
ಅಲ್ಲೇ ಯಾವ್ದಾರ ಬಕೆಟ್ ಇದೆ ತಗೊಂಬೋಗು, ಆಮೇಲೆ ಕೊಟ್ಟು ಕಳಿಸ್ತೀನಿ.
ಹೂಕಂಡ್ರವ, ತನ್ಮೇಕೆ ಬಿಸಿ ಮಾಡಿಕೊಂಡು ಮಗಿ ಕೊಟ್ಬಿಡಿ, ಬರ್ತೀನಿ.
ಹ್ಞೂ ಹ್ಞೂ ಆಯಿತು. ಇವರೆಲ್ಲ ಇನ್ನೂ ಎಷ್ಟೊತ್ತಾಯ್ತದೆ ಬರೋದು? ಎಷ್ಟೊತ್ತಾಯ್ತು ಅವ್ರು ಹೋಗಿ?
ಹೋಬರೆ ಹೋಗ ಅಲ್ಲಿಯ ಒಂದು ಗಂಟೆ ಟೈಮ್ ಆಯ್ತು. ಅವ್ರು ನಮ್ಮನ್ನೆಲ್ಲ ಕಳಿಸಿ ಅವ್ರು ಹೋಗಿ ನಾವು ಬಂದು ಊಟ ಮಾಡಿ ಇಲ್ಲಿಗೆ ಬಂದಿದ್ದು. ಇನ್ನೇನು ಬಂದ್ಬಿಡ್ತಾರೆ ಕಣವ.
ಹ್ಞೂ ಸರಿ ಸರಿ. ಆ ಬೋಳಪ್ಪ ಅಲ್ಲೇ ಇದ್ನಾ? ಅವ್ರ ಕಡೆಯವರು ಏನಾರ ಮಾತು ಕಿತ್ತಾಡಿದ್ರೆ, ಇವ್ರೇನಾರ ಅವ್ರ ಮೇಲೆ ಕೆಕ್ಕರಿಸ್ತಿದ್ರೆ?
ಅಮ್ಮ ಸುಮ್ಕಿರೆ, ನಮ್ಮಪ್ಪನ ಹತ್ರ ಅವೇನು ನಡೆಯಕ್ಕಿಲ್ಲ. ನಮ್ಮಪ್ಪ ಮನ್ಸು ಮಾಡಿರೆ ಕಾಲ್ ಮುರ್ದ್ ಕೈ ಕೊಡ್ತದ ಕಣ.
ಸುಮ್ಕೆ ಇದ್ಬಿಡು ಪುಟ್ಟಿ, ಹಿಂಗಾಡಿ ಹಿಂಗಾಡಿ ಅವ್ರನ್ನ ಸುಮ್ಕೆ ಉಬ್ಬಿಸಿ ಉಬ್ಬಿಸಿ ಹಾಳು ಮಾಡ್ತಿದ್ಯಾ?
ಇಲ್ಲ ಕಣ್ರವ, ನೀವು ಅನ್ಕೊಂಡಂಗೆ ಅಲ್ಲೇನು ಜಗಳ ಪಗಳ ಏನು ಆಗಲಿಲ್ಲ. ಎಲ್ಲ ಅವ್ರವ್ರ ಪಾಡ್ಗೆ ಅವ್ರವ್ರು ಇದ್ರು.
ಸದ್ಯ ಹೆಂಗೋದು ಯಾರು ದೊಡ್ಡವನು, ಏನು ಜಗಳ ಪಗಳ ಇಲ್ಲ ಅಂದ್ಯಲ್ಲ. ಇನ್ನು ಇವ್ರು ಗೆದ್ದಿದ್ರು ಇನ್ನೇನಾಯ್ತಿತ್ತು. ಸರಿ ಹೋಗು, ನೀನು ಸಾಂಬಾರು ತಕಬಾ.
ಏ ಹುಡ್ಗ, ಮೊಟ್ಟೆ ಗಿಟ್ಟೆ ಬೇಯಿಸಿತೀರಾ ಹಿಂಗೆ?
ಲೇ ಕೊಟ್ಟ ಕಪಾಳಕ್ಕೆ ಹೋಗಿ ಅಳಿಕೆ, ಏನಂತ ಹುಡುಗಿಂತ ಹುಟ್ಟಿದ್ಯೋ.
ಏ ಅಪ್ಪನ ಹತ್ರನೂ ಹಿಂಗೆ ಆಡ್ತಾಳೆ ನಮ್ಮಮ್ಮ, ನನ್ನ ಕೂಟನೂ ಹಿಂಗೆ ಆಡ್ತಾಳೆ. ಹಾ.
ಇನ್ನು ಇವ್ರ ಮನೆಗೆ ಬಂದು ಇನ್ನೇನೇನು ಆಡ್ತಾರ ಅವತಾರಗಳ. ಬೇಡ ಅಂದಿದ್ದು ಮಾಡ್ಕೊಂಡು ಕಲ್ಲಿ ದುಡ್ಡುವೆ ಈಗ ಉಣ್ಸಿ ತಿನ್ಸಿ ಕುಡ್ಸಿ ಖಾಲಿ ಮಾಡ್ಕೊಂಡಿದ್ದಾಯ್ತು. ಲೋ ಸತೀಶ, ಏನಾಯ್ತಲಾ? ಮಾವು ಗೊತ್ತಿಲ್ಲಂಗೆ ಮಾತಾಡ್ತಿಲ್ಲ ಮಾವು ನೀನೇ. ಅಲ್ಲ ಕಣ್ಲಾ, ವಿಷಯ ಗೊತ್ತಾಯ್ತು. ಯಾಕೆ ಹಿಂಗಾಯ್ತು? ಏನಾಯ್ತು ಕೆಲಸ ಒಳಗೆ? ನಿನಗೆ ತಾನೇ ಸಪೋರ್ಟ್ ಇದ್ದಿದ್ದು ಇಡೀ ಊರ್ನಾಗೆ, ಹಿಂಗಾಯ್ತದೆ ಅಂತ ನಾನಂತೂ ಎಣ್ಸಿರ್ಲಿಲ್ಲ. ಯಾಕೆ ಏನು ಅಂತ ವಿಷಯ ತಿಳ್ಕೊಬೇಕು ತಾನೇ? ಯಜಮಾನ್ರೆ, ಇವೆಲ್ಲ ಜನದ ಮಧ್ಯೆ ನಡೆದಿರಕ್ಕಿಲ್ಲ, ಅದಕ್ಕೂ ಮೇಲೆ ಹೋಗಿ ನಡೆದಿದೆ. ಅದಕ್ಕೂ ಮೇಲೆ ಸರ್ಕಾರ ಕೊಂಡ್ಕಣೇನ್ಲ ಅವನು, ಅದಾಗೋ ಕೆಲಸ ಏನ್ಲ? ಹಾಂ ಮಾವ, ನೀ ಏನು ಹೇಳು, ನಾನು ಸ್ಯಾನೆ ಕಷ್ಟಪಟ್ಟೆ, ಹಿಂಗಾಯ್ತದೆ ಅಂತ ಕನ್ಸಲ್ಲೂ ಎಣ್ಸಿರ್ಲಿಲ್ಲ. ಜನ ಈಗಲೂ ನನ್ನ ಕೈ ಬಿಟ್ಟಿಲ್ಲ ಅಂತಲೇ ಅಂತಾರೆ. ಅಣ್ಣರೇ, ನೀವು ತಲೆನೇ ಕೆಡ್ಸ್ಕೋಬೇಡಿ, ಜನ ಈಗಲೂ ನಿಮ್ಮ ಕೈ ಬಿಟ್ಟಿಲ್ಲ. ನೀ ದೊಡ್ಡ ಯಜಮಾನ್ರೆ, ಇವೆಲ್ಲ ಜನದ ಮಧ್ಯೆ ಬಂದರೆ ಅವನಿಗೆ ಒಬ್ಬರು ಓಟ್ ಹಾಕಿಲ್ಲ ಅಂತ ಗೊತ್ತಾಗ್ಯಾ? ಅದಕ್ಕೂ ಮೇಲೆ ಎಲ್ಲೋ ಕೈ ಆಡಿಸ್ಬಿಟ್ಟವನೆ, ಸಂದಾಗಿ ತಿನ್ಸ್ಬಿಟ್ಟವನ ಅವ್ರಿಗೆ, ಹಂಗಾಗಿ ಹಿಂಗಾಗೋಯ್ತು. ನೀವೇನೇ ಹೇಳಿ, ಹಗಲು ರಾತ್ರಿ ಕಷ್ಟಪಟ್ಟವ್ರು ಯಜಮಾನ್ರು. ಎಲ್ಲ ಆಗಿದೆ ಎಷ್ಟೊತ್ತು ನಮ್ಮ ಯಜಮಾನ್ರೆ ಪಂಚಾಯತಿ ಅಧ್ಯಕ್ಷರಾಗಬೇಕಾಗಿತ್ತು.
ಅಲ್ಲ ಕಣ್ಲಾ, ಯಾವುದೇ ಒಬ್ಬ ಮನ್ಸಾಗಲಿ ಅವ್ನು ಗೆಲ್ಲಬೇಕು ಅಂದರೆ ಯಾವ ಮಟ್ಟಕ್ಕನ ಹೋಗಿ ನಿಂತ್ಕೊತಾನೆ. ಅದರಲ್ಲಿ ಈ ಎಲೆಕ್ಷನ್ ಇಸಿದಲ್ಲ ಅದು ಹೆಚ್ಚೆಯ ಅಂಥದ್ರಲ್ಲಿ ನೀವು ಅಲ್ಲೂ ಒಂದು ಕಣ್ಣು ಇಕ್ಕಿರ್ಬೇಕಿತ್ತಲ್ವೇನೋ. ನಮಗೆ ಆ ಮಟ್ಟಕ್ಕೆಲ್ಲ ಎಲ್ಲದೇ ನಾವು ಅಲ್ಲೆಲ್ಲ ಯಾರು ಪರಿಚಯ ಆದತ್ತು ಅದು ಅಲ್ಲದೆ ನನಗೆ ಅಲ್ಲೂ ಹಿಂಗಾಯ್ತದೆ ಅನ್ನೋದೊಂದು ಐಡಿಯಾನೇ ಇರಲಿಲ್ಲ. ನಾನು ಆರು ಕಳ್ಳನ ಮಗ ಇಂಥ ಕೆಲಸ ಮಾಡಿಬಿಟ್ನಲ್ಲ, ಇಡೀ ಊರು ಜನ ನನ್ನ ಮೇಲೆ ಭರವಸೆ ಇಟ್ಕೊಂಡಿರು. ನಾನು ಏನೋ ಈ ಊರನ್ನ ಉದ್ಧಾರ ಮಾಡೋಣ ಅನ್ಕೊಂಡೆ, ಹಿಂಗಾಗೋಯ್ತದೆ ಅಂತ ಗೊತ್ತಿರಲಿಲ್ಲ ಕಣ್ಮಾವು. ನೀನೇ ಹೇಳು, ಇದ್ರಲ್ಲಿ ನನ್ನ ತಪ್ಪೇನೋದೆ ಅಂತವ. ನಿನ್ನ ತಪ್ಪಿಲ್ಲ ಕಣ್ಲಾ, ನಾನೇ ನೀನು ನಿಂತ್ಕೊಂತ ಹೇಳ್ದವನು. ಆದ್ರೂ ನನಗೆ ಇಸೆ ತಿಳಿದ ತಕ್ಷಣ ಗಾಬರಿ ಆಗೋದೆ. ಸರಿ, ಹಣೆ ಬರ, ಏನು ಮಾಡೋಕ್ಕಾದತ್ತು, ತಲೆ ಕೆಸ್ಕೊಬೇಡ, ಹೋಗು. ನಿನ್ನ ಋಣದಾಗ ರಾಜಕೀಯ ಅನ್ನೋದಿತ್ತು ಅಂದರೆ ತಿರ್ಗಾ ನಿಂತ್ಕತ್ತೀಯ ಆಯ್ತಿ ಇಲ್ವಾ? ಅಯ್ಯೋ ನಮ್ಮಪ್ಪ ಏನು ಇಲ್ಲಂಗೆ ಮಡಗಿಲ್ಲ, ಹೋಗ್ಲಾ. ನಿಮ್ಮಪ್ಪಂದು ನಮ್ಮಪ್ಪಂದು ಅಷ್ಟೋ ಇಷ್ಟ ಅದೇ, ಅದ್ರಲ್ಲಿ ಜೀವನ ಮಾಡ್ಕೊಂಡ್ರೆ ಆಯಿತು, ನಮಗೇನು ರಾಜಕೀಯ ನಂಬ್ಕೊಂಡು ಬದುಕಬೇಕಾಗಿಲ್ಲ ಕಣ. ಆದ್ರೂ ನಿಂತ್ಕೊಂಡು ಸುತ್ತೂರ್ನಾಗೆ ಸಪೋರ್ಟ್ ಇದ್ದುವೆ ಇಂಥ ಕೆಲಸ ಆಯ್ತಲ್ಲ. ನಮ್ಮಂಥವ್ರಿಗೆ ಹಿಂಗಾದ್ರೆ ಬಡಬಗ್ರು ಸಾಮಾನ್ಯ ಜನ ಇಂಥವಕ್ಕೆಲ್ಲ ಬರೋಕ್ಕಾಗತ್ತೆ, ಅದು ನನ್ನ ಯೋಚನೆ. ಇನ್ನು ಈ ಊರು ಆ ಕಳ್ಳನ ಮಗನ ಕೈವಾಡ್ದಾಗೆ ಮುಂದುವರಿಬೇಕೆ ಅಂತ. ಏನು ಮಾಡೋಕ್ಕಾಗತ್ತೋ? ಸರಿ ಬಿಡತ್ತೆ. ಯಜಮಾನ್ರೆ, ಹಿಂಗೆ ಹಿಂಗೆ ಆಗದೆ ಅಂತವ ಇನ್ನೂ ಮೇಲ್ನವ್ರಿಗೇನಾರ ಹೇಳೋಕ್ಕಾಗಕ್ಕಿಲ್ವೇ? ಹಿಂಗೆ ಆದರೆ ಈ ಊರ್ನಾಗ ಅವ್ನು ಸಹಾಯ ಗಂಟೆ ಇನ್ಯಾರು ಕುತ್ಕೊಳ್ಳೋಕೆ ಹಾಕಿಲ್ವೇ? ಅವೆಲ್ಲ ಆಗದೆ ಇರೋ ಕೆಲಸ ಕಂಡು ಬಿಡ್ಲಾ. ಬಿಡತ್ತೆ. ಈಗ ಏನು ಮಾಡೋಕ್ಕಾದತ್ತು, ಜನನೇ ಒಂದು ದಿವಸ ಬುದ್ಧಿ ಕಲ್ತ್ಕೊಂಡು ಎದ್ದೇಳ್ತಾರೆ. ಸರಿ ಸರಿ, ಈಗೇನು ಮನೆ ಕಡೆಗೆ ಹೋಗಿದ್ದು ಬಂದ ಇಲ್ಲ ಹೋಯ್ತಾ ಇದ್ದೆ ಈಗ? ಮನೇಲಿ ವಿಷಯ ಹೇಳ್ದಾ? ಆಮೇಲೆ ಅಡುಗೆ ಪಡ್ಗೆ ಏನೋ ಮಾಡಿಸಿದಂತೆ, ಏನಾಯ್ತು ಕತೆ ಅದ್ರದ್ದು? ದಡ್ಡಿಸ್ ಮನೆ ಅಡುಗೆ ಎಲ್ಲವ ಅಣ್ಣಾರಿಗೆ ಎಲ್ಲದು ಅಂತೇಳಿ ಎರಡು ಮರಿ ಓಡಿಸಿ ಒಳ್ಳೆ ಮಟನ್ ಊಟವೇ ಮಾಡಿಸಿದ್ದು. ಏನು ಮಾಡೋಣ, ಗೆಲ್ಲಿಲ್ಲ ಅಂದ್ಬಿಟ್ಟು ಊಟ ಬಿಸಾಕಕ್ಕಾಗತ್ತೆ. ಅದಕ್ಕೆ ಅಣ್ಣಾರೇ ಬಂದವ್ರಿಗೆಲ್ಲರಿಗೂ ಗಂಡು ಹುಡುಗರಿಗೆ ಬ್ಯಾಂಡ್ನವ್ರಿಗೆಲ್ಲ ಊಟ ಮಾಡ್ಕೊಳಕ್ಕೆ ಹೇಳು ಅಂದರು. ನಾವು ತಾಲೂಕು ಪಂಚಾಯತಿಗೆ ಹೋಗಕ್ಕೆ ಮುಂಚೆ ಇಲ್ಲ ಅವ್ರಿಗೆಲ್ಲ ಊಟ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೋದು. ಈಗ ತಾಲೂಕು ಪಂಚಾಯತಿಯಿಂದನೇ ಬರ್ತಾಯಿದ್ದೀವಿ, ಮಂತಕ್ಕೆ ಹೋಗ್ಬೇಕು. ಅಣ್ಣವರು ಸ್ಯಾನೆ ಬೇಜಾರಾಗಿರೋ, ಅದಕ್ಕೆ ನಾನೇ ನಿಮ್ಮನ್ನು ಕಂಡೋಗೋಣ ಅಂತಿದ್ದೋದು. ಯಾರಂಗೆ ನೀವೇ ನಡ್ಬೀದಿಲಿ ಸಿಕ್ಕಿದ್ರಿ. ಹೋಗ್ಲಾ ಹೋಗ್ಲಾ, ತಲೆ ಕೆಡ್ಸ್ಕೊಬೇಡ. ಇನ್ನು 2 ದಿವಸ ಅತ್ತಾಗಿತ್ತಾಗ ಎಲ್ಲ ಓಡಾಡ್ದಂಗೆ ಸುಮ್ಮನೆ ಮನೇಲಿ ಇದ್ಬಿಡು. ಈ ಜನ ಸುಮ್ಮಕೆ ಅದು ಇದು ಅಂತ ಕೇಳ್ತಾ ಇರ್ತಾರೆ, ಆಮೇಲೆಲ್ಲ ಸರೋತದೆ. ಹೋಗು ಹೋಗಿ ಮನೆಗೆ ಹೋಗಿ ಅದೇನು ಅವ್ರಿಗೂ ಹೊಸಿ ಧೈರ್ಯ ಹೇಳಿ ಹೋಗು. ನಾನು ನೋಡ್ತೀನಿ, ಸಂದಿಕೋ ನಾಳಿಕೋ ಬಂದೇನು ಹೋಗು. ಧೈರ್ಯ ಗಿಡ ಅಂತದೇನಿಲ್ಲ ಕಣ್ಮವು, ಹಿಂಗೆ ಮೋಸ ಆಯ್ತಲ್ಲ ಅನ್ನೋದೇ ಬೇಜಾರು ಅಷ್ಟೇ. ಇರ್ಲಿ ಹೋಗ್ಲಾ, ಹೋಗ್ ಹೋಗ್ ಬಾ. ನೀನು ಇವಾಗ ನಮ್ಮ ಕುಡಿಯ ಎಲ್ಗೊಂಟಿ? ಏನೂ ಇಲ್ಲ ಕಣಪ್ಪ, ನಮ್ಮ ಮನೇಲಿ ಒಬ್ಬ ಭೂಪ ಅವನಲ್ಲೋ, ಅವ್ನು ಸೇವಾರ್ಥ ಆ ಕಿಸೋರೊಂದು ಅವತ್ತ ಅದ್ಯಾವುದೋ 20,000 ರೂಪಾಯಿ ಹೋಗಿ ಆ ಪ್ಯಾಟಲ್ಲಿ ಆ ಪ್ರೆಸ್ಸಿಂಗ್ ಪ್ರಿಂಟ್ ಅಂತಂದು ಪ್ರಿಂಟಿಂಗ್ ಪ್ರೆಸ್ಸನ್ನು ಕೊಟ್ಬಿಟ್ಟು ಬರಲ್ಲ ಅಂತ ಕಳ್ಸಿವ್ನಿ. ಹಾಳು ಬಸ್ತಿಯವನು ತಿನ್ಕೊಂಡು ಕೂತವನಿ. ಅವ್ನ ಕೈಗೆ ದುಡ್ಡು ಕಂಡ್ರೆ ಸಾಕಾಗು ಹೋದೆ ಕಣು. ಈಗ ಪ್ರಿಂಟಿಂಗ್ ಪ್ರೆಸ್ ಅವ್ನು ಬಂದು ಫ್ಯಾಕ್ಟ್ರಿ ತಗೋ ಕೂತವನಂತೆ, ಅದಕ್ಕೆ ಹೋಗಿ ಕೊಟ್ಬಿಟ್ಟು ಬರೋಣ ಅಂತ ಹೋಯ್ತಾ ಇದ್ದೀನಿ. ಇದ್ಯಾಕೆ ನಡ್ಕೊಂಡು ಹೋಯ್ತಿದ್ದೀ? ಗಾಡೀಲಿ ಹೋಗಿಲ್ಲ ಫ್ಯಾಕ್ಟ್ರಿ ತಕ್ಕೆ ಅಂದರೆ? ನಾನು ಗಾಡಿ ತರಲಿಲ್ಲ. ಇರಲಿ ಇರಲಿ, ಗಾಡಿ ಬೇಡ, ಈಗ ಒಟ್ಕೊಂಡಿದ್ದೆ ಹಂಗೆ ತಿರ್ಗಾಡ್ಕೊಂಡು ಹೋದೇನು. ಹೋಗಿ ಮಂತಕ್ಕೆ ಹೋಗಿ.
ಅಣ್ಣಾರೇ, ಈ ಯಜಮಾನ್ರಿಗೂ ಸ್ಯಾನೆ ನೋವದಲ್ವೇ? ಅವ್ರ ಮಗ ಸರಿ ಇರಂಗಿಲ್ಲ. ಹ್ಞೂ ಸೀತಪ್ಪ, ಈಗ ವಿಷಯ ಎಲ್ಲ ಯಾಕೆ? ಬಾ ಹೋಗೋಣ, ಲೇಟ್ ಆಯ್ತು. ಹೋಗೋಸಿ ಸ್ನಾನ ಮಾಡಿ, ಮನೇಲಿರ್ತೀನಿ ಬಾ. ಓ, ಒಬ್ಬೊಬ್ರಿಗೂ ಒಂದೊಂದು ಇಕ್ಕಿ ಇರ್ತಾನಲ್ವೇ ದೇವ್ರು? ಏನಂತೀರಿ ಜನಗಳೇ?